ನಮಸ್ಕಾರ ರೈತ ಬಾಂಧವರೇ, ನಾನು ಡಾಕ್ಟರ್ ರಾಘವೇಂದ್ರ ಕೆ ಮೇಸ್ತಾ ಅಂತ, ರೈತ ಉತ್ಪಾದಕ ಸಂಘಗಳ ಉತ್ಕೃಷ್ಟ ಕೇಂದ್ರ Bengaluru ಇನ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಿಮಗೆಲ್ಲ ಗೊತ್ತು ಕೃಷಿಯಲ್ಲಿ ಎಷ್ಟು ಸವಾಲಿದೆ ಅಂತ. ರೈತನಿಗೆ ಬೆಳೆ ಬೆಳೆಯೋದಕ್ಕೂ ಕಷ್ಟ, ಬೆಳೆದ ಬೆಳೆಯನ್ನು ಮಾರುಕಟ್ಟೆ ಮಾಡೋದು ಇನ್ನಷ್ಟು ಕಷ್ಟ. ಈ ಎಲ್ಲ ಸವಾಲುಗಳು ರೈತನಿಗೆ ಬಹಳ ಒಂದು ಮುಖ್ಯ ಮಧ್ಯವರ್ತಿಗಳಿಂದ ಕಾಡ್ತದೆ. ಈ ಮಧ್ಯವರ್ತಿಗಳ ಹಾವಳಿಯಿಂದಾಗಿ ರೈತರಿಗೆ ಒಳ್ಳೆ ಬೆಲೆ ಸಿಗ್ತಾ ಇಲ್ಲ. ಇವತ್ತು ರೈತರು ಬೆಳೆದ ಬೆಲೆಗೆ ಅವರಿಗೆ ಸಿಗುವಂಥ ಬೆಲೆಗೂ ಮಾರುಕಟ್ಟೆಯಲ್ಲಿ ಗ್ರಾಹಕರು ಕೊಂಡಾಗ ಸಿಗುವಂಥ ಬೆಲೆಗೂ ಬಹಳ ಅಜಗಜಾಂತರ ವ್ಯತ್ಯಾಸ ಇದೆ. ಈ ಮಧ್ಯವರ್ತಿಗಳ ಹಾವಳಿಯನ್ನು ತಪ್ಪಿಸಿ ರೈತರಿಗೆ ಉತ್ತಮ ಬೆಲೆ ಸಿಗೋದಕ್ಕೋಸ್ಕರ ರೈತರ ಒಂದು ಒಕ್ಕೂಟವನ್ನು ಸ್ಥಾಪಿಸಿ ಅವರಿಗೆ ಉತ್ತಮ ಬೆಲೆ ದೊರೆಯಬೇಕು ಅನ್ನುವಂಥ ಒಂದು ಪರಿಕಲ್ಪನೆಯನ್ನು ಕೇಂದ್ರ ಸರ್ಕಾರ ಹುಟ್ಟುಹಾಕ್ತು. ಈ FPO ಅಂತಂದರೆ ಫಾರ್ಮರ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ ಅಂತ ಇಂಗ್ಲೀಷಲ್ಲಿ ಕರಿತೀವಿ, ರೈತ ಉತ್ಪಾದಕ ಸಂಸ್ಥೆಗಳು ಅಂಥೇಳಿ. ರೈತರೇ ತಮ್ಮ ಒಂದು ಗುಂಪನ್ನು ರಚಿಸಿಕೊಂಡು ಅವರು ಕಂಪನಿ ಕಾಯ್ದೆ ಆಗಿರ್ಬೋದು ಅಥವಾ ಸಹಕಾರಿ ಕಾಯ್ದೆ ಆಗಿರ್ಬೋದು, ಈ ಕಾಯ್ದೆಯಲ್ಲಿ ಒಂದು ಒಕ್ಕೂಟವನ್ನು ರಚಿಸಿ ತಾವು ಬೆಳೆದ ಬೆಳೆಗಳನ್ನು ತಾವೇ ಮಾರುಕಟ್ಟೆಗೆ ತರುವಂಥದ್ದು ಇದರ ಒಂದು ಮೂಲ ಉದ್ದೇಶ. ಈ ರೀತಿ 2013ರಲ್ಲಿ ಹುಟ್ಟುಹಾಕಿದ ಈ ಪರಿಕಲ್ಪನೆಯಿಂದ ಈ ಸುಮಾರಷ್ಟು ರೈತ ಉತ್ಪಾದಕ ಸಂಸ್ಥೆಗಳು ಹುಟ್ಟುಕೊಂಡವು. ಅಂದರೆ ಸರ್ಕಾರ ಉತ್ತೇಜನವನ್ನು ನೀಡಿತು. ಅದೇ ರೀತಿ 2020ರಲ್ಲಿ ಭಾರತ ಸರ್ಕಾರವು 10,000 ರೈತ ಉತ್ಪಾದಕ ಸಂಸ್ಥೆಗಳನ್ನು ದೇಶದಾದ್ಯಂತ ಪ್ರಾರಂಭಿಸಬೇಕು ಅಂತ ಒಂದು ಕಾರ್ಯವನ್ನು ಕೈಗೆತ್ತಿಕೊಳ್ತು. ಅದೇ ರೀತಿ ನಮ್ಮ Karnataka ಸರ್ಕಾರವು ಕೂಡ 2017ರಲ್ಲೇ ಈ ಒಂದು ಬೇರೆ ಬೇರೆ ಇಲಾಖೆಗಳ ಮೂಲಕವಾಗಿ ಕೃಷಿ ಇಲಾಖೆ ಆಗಿರ್ಬೋದು, ತೋಟಗಾರಿಕೆ ಇಲಾಖೆ, ಪಶುಪಾಲನೆ, ರೇಷ್ಮೆ ಮುಂತಾದ ಇಲಾಖೆಗಳ ಮೂಲಕ ಈ ರೈತ ಉತ್ಪಾದಕ ಸಂಸ್ಥೆಗಳನ್ನು ಪ್ರಾರಂಭಿಸುವಲ್ಲಿ ಉತ್ತೇಜನವನ್ನು ನೀಡಿತು. ಈ ಎಲ್ಲ ರೈತ ಉತ್ಪಾದಕ ಸಂಸ್ಥೆಗಳು ಎಲ್ಲೆಲ್ಲ ಇವತ್ತು ನಮ್ಮ Karnataka ದಲ್ಲಿ ಸುಮಾರು 1400ಕ್ಕೂ ಹೆಚ್ಚು ರೈತ ಉತ್ಪಾದಕ ಸಂಸ್ಥೆಗಳು ನೋಂದಣಿಗೊಂಡಿವೆ. ಈ ಎಲ್ಲ FPOಗಳಿಗೆ ಮಾರ್ಗದರ್ಶಿಯಾಗಿ ಅಥವಾ ತರಬೇತಿ ನೀಡಲಿಕ್ಕೆ, ಅವರ ಆಡಳಿತ ವ್ಯವಹಾರ ನಿರ್ವಹಣೆ ಹೇಗೆ ಅನ್ನುವ ಒಂದು ತರಬೇತಿಯನ್ನು ನೀಡಲಿಕ್ಕಾಗಿ ನಮ್ಮ ಸಂಸ್ಥೆ ಅಂದರೆ ರೈತ ಉತ್ಪಾದಕ ಸಂಸ್ಥೆಗಳ ಉತ್ಕೃಷ್ಟ ಕೇಂದ್ರ Bengaluru 2017ರಲ್ಲಿ ಅಸ್ತಿತ್ವಕ್ಕೆ ಬಂತು. ರೈತ ಉತ್ಪಾದಕ ಸಂಸ್ಥೆಗಳ ಉತ್ಕೃಷ್ಟ ಕೇಂದ್ರವನ್ನು 2017ರಲ್ಲಿ ತೋಟಗಾರಿಕೆ ವಿಶ್ವವಿದ್ಯಾಲಯ ಬಾಗಲಕೋಟೆಯ Bengaluru ಆವರಣದಲ್ಲಿ ಸ್ಥಾಪನೆ ಮಾಡಲಾಯಿತು. ಈ ನಮ್ಮ ಕೇಂದ್ರದ ಮುಖ್ಯ ಉದ್ದೇಶ ರೈತರಿಗೆ ತರಬೇತಿಯನ್ನು ನೀಡಿ ಅವರಿಗೆ ಆಡಳಿತ ಮತ್ತು ವ್ಯವಹಾರ ನಿರ್ವಹಣೆಯನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಡೋದು. ನಾವು ಈ ಪ್ರಕಾರವಾಗಿ ಸುಮಾರಷ್ಟು ತರಬೇತಿಗಳನ್ನು ಇಲ್ಲಿಯವರೆಗೆ ಮಾಡ್ಕೊಂಡು ಬಂದಿದ್ದೀವಿ.
ಈಗ ಈ Karnataka ದಾದ್ಯಂತ ಸ್ಥಾಪಿತವಾಗಿರುವಂಥ ಈ ಎಲ್ಲ ರೈತ ಉತ್ಪಾದಕ ಸಂಸ್ಥೆಗಳನ್ನು ಒಂದು ವೇದಿಕೆಯ ಮೇಲೆ ತರಬೇಕು ಅಂತ ಒಂದು ಪ್ರಯತ್ನ ನಡೆದಿದೆ. SFAC ಸಣ್ಣ ರೈತರ ವ್ಯಾಪಾರ ಒಕ್ಕೂಟ ಸಹಯೋಗದೊಂದಿಗೆ ನಮ್ಮ ಜಲಾನಯನ ಅಭಿವೃದ್ಧಿ ಇಲಾಖೆ Karnataka ಸರ್ಕಾರ ಹಾಗೂ ರೈತ ಉತ್ಪಾದಕ ಸಂಘಗಳ ಉತ್ಕೃಷ್ಟ ಕೇಂದ್ರಗಳು ಜಂಟಿಯಾಗಿ ಫೆಬ್ರವರಿ 28, ಮಾರ್ಚ್ 1, 2ರಂದು ರೈತ ಉತ್ಪಾದಕ ಸಂಸ್ಥೆಗಳ ಮೇಳವನ್ನು ತೋಟಗಾರಿಕೆ ಮಹಾವಿದ್ಯಾಲಯ Bengaluru ಇನ ಆವರಣದಲ್ಲಿ ಆಯೋಜಿಸಲಾಗಿದೆ. ಈ ವೇದಿಕೆಯಲ್ಲಿ ಹಲವಾರು ರೈತ ಉತ್ಪಾದಕ ಸಂಸ್ಥೆಗಳು ಬಂದು ತಮ್ಮ ಉತ್ಪನ್ನಗಳನ್ನು, ತಾವು ಬೆಳೆದ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ಪ್ರದರ್ಶನ ಹಾಗೂ ಮಾರಾಟಕ್ಕೆ ವ್ಯವಸ್ಥೆ ಮಾಡಲಾಗಿದೆ.
ಮಾನ್ಯ ಕೃಷಿ ಸಚಿವರು ಶ್ರೀ ಎನ್ ಚೆಲುವ ಅವರು ಮೇಳದ ಉದ್ಘಾಟನೆ, ಮಾನ್ಯ ಕಂದಾಯ ಸಚಿವರು ಶ್ರೀ ಕೃಷ್ಣ ಬೈರೇಗೌಡರು ಅಧ್ಯಕ್ಷತೆ, ಯಲಹಂಕ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ಶ್ರೀ ಎಸ್ಆರ್ ವಿಶ್ವನಾಥ್ರವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿರುವ ಈ ಮೇಳದಲ್ಲಿ ರೈತರಿಂದ ನೇರವಾಗಿ ಗ್ರಾಹಕರಿಗೆ ಸಾವಯವ ನೈಸರ್ಗಿಕ ಉತ್ಪನ್ನಗಳು, ದೇಸಿಯ ಖಾದ್ಯಗಳು, ಸಾವಯವ ಬೆಲ್ಲ ಮತ್ತು ಜೇನು, ಗಾಣದ ಎಣ್ಣೆ, ದೇಸಿ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ಒಳಗೊಂಡಂತೆ ವೈವಿಧ್ಯಮಯ ಮಾರಾಟ ಮಳಿಗೆಗಳಿರುತ್ತವೆ.
ಅಲ್ಲದೆ ಈ ಒಂದು ಮೇಳದಲ್ಲಿ ಹಲವಾರು ಪರಿಣಿತ ನುರಿತ ತಜ್ಞರು ಬಂದು ಉಪನ್ಯಾಸ ನೀಡಲಿದ್ದಾರೆ. ಆಮೇಲೆ ಬೈಯರ್ ಸೆಲ್ಲರ್ ಮೀಟ್, ಕೊಳ್ಳುವವರ ಮತ್ತು ಮಾರುವವರ ಒಂದು ಮಾತುಕತೆಗೆ ವೇದಿಕೆಯನ್ನು ಕೂಡ ಕಲ್ಪಿಸಲಾಗಿದೆ. ಹೀಗಾಗಿ ಈ ಒಂದು ಮೇಳದ ಸದುದ್ದೇಶವನ್ನು ತಾವೆಲ್ಲ ಉಪಯೋಗ ಕೊಡಬೇಕಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಈ ರೈತ ಉತ್ಪಾದಕ ಸಂಸ್ಥೆಗಳ ಮೇಳ ಫೆಬ್ರವರಿ 28, ಮಾರ್ಚ್ 1 ಮತ್ತು 2ರಂದು 3 ದಿನಗಳ ಕಾಲ Bengaluru ಇನ ತೋಟಗಾರಿಕೆ ಮಹಾವಿದ್ಯಾಲಯ ಅಂದರೆ GKVK ಕ್ಯಾಂಪಸ್ನ ಬ್ಯಾಕ್ ಗೇಟ್ನಲ್ಲಿರುವಂಥ ಯಲಹಂಕ ವಿದ್ಯಾರಣ್ಯಪುರ ರಸ್ತೆಯ ಬೆಟ್ಟಳ್ಳಿ ಲೇಔಟ್ ಸ್ಟಾಪ್ನಲ್ಲಿ ಇರುವಂತಹ ತೋಟಗಾರಿಕೆ ಮಹಾವಿದ್ಯಾಲಯ Bengaluru ಇನ ಆವರಣದಲ್ಲಿ ಈ ಮೇಳ ನಡೆಯಲಿದೆ. ಈ ಮೇಳಕ್ಕೆ ಎಲ್ಲ ರೈತರು, FPOಗಳು ಹಾಗೂ Bengaluru ಇನ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮೇಳವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಹಾಯ್, ನಾನು ನಿಮ್ಮ ಕೃಷಿಕಟ್ಟೆ ಚಂದ್ರಮೋಹನ್. ಸಮಸ್ತ ವೀಕ್ಷಕರಿಗೆ ಧನ್ಯತಾಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತೇನೆ. ಕೃಷಿ, ಕೃಷಿಯೇತರ ವಿಷಯಗಳು, ನಮ್ಮ ಕಲೆ, ಸಂಸ್ಕೃತಿ ಮುಂತಾದ ವಿಷಯಗಳ ಕುರಿತಾಗಿ ಸಾಕ್ಷ್ಯಚಿತ್ರಗಳ ಬಿತ್ತರಿಸುವ ನಮ್ಮ ಕಾಯಕಕ್ಕೆ ಬೆಂಬಲವಾಗಿ ನಿಂತ ನಿಮ್ಮ ಪ್ರೋತ್ಸಾಹದಿಂದಾಗಿ ನಮ್ಮನ್ನು ಇಲ್ಲಿಯವರೆಗೆ ಕರೆದು ತಂದಿದೆ.
ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ. ತಮ್ಮಲ್ಲಿ ವಿನಂತಿಸಿಕೊಳ್ಳುವುದು ಏನೆಂದರೆ, ನಮ್ಮ ವಾಹಿನಿಯ ತಂಡ ಸಮಸ್ತ Karnataka ದ ಕೃಷಿ ಸಮುದಾಯವನ್ನು ತಲುಪಲು ನಮಗೆ ಹೆಚ್ಚಿನ ಬೆಂಬಲದ ಅವಶ್ಯಕತೆ ಇರುವುದರಿಂದ ನಮ್ಮ ಚಾನಲ್ನಲ್ಲಿ ಜಾಯಿನ್ ಎಂಬ ಬಟನ್ನನ್ನು ಹೊಸದಾಗಿ ಸೇರ್ಪಡೆ ಮಾಡಲಾಗಿದೆ. ತಮಗೆ ಇಚ್ಛಿಸಿದ ಸದಸ್ಯತ್ವ ಅಥವಾ ಮೆಂಬರ್ಶಿಪ್ಪನ್ನು ಆಯ್ಕೆ ಮಾಡಿಕೊಂಡು ನಮ್ಮ ಕಾಯಕಕ್ಕೆ ನೀವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಂಬಲ ನೀಡಬಹುದು. ಇಲ್ಲವಾದಲ್ಲಿ ಏನೂ ತೊಂದರೆ ಇಲ್ಲ, ಸಬ್ಸ್ಕ್ರೈಬ್ ಬಟನ್ ಇದ್ದೇ ಇದೆ. ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ ವಿಡಿಯೋಗಳನ್ನು ವೀಕ್ಷಿಸಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕೆ ನಾವು ಸದಾ ಚಿರಋಣಿಗಳಾಗಿರುತ್ತೇವೆ. ಧನ್ಯವಾದಗಳು.